ಎಲ್ಲ ಊಟ ಮಾಡ್ಬಿಡ್ತಾರೆ.
ಒಂದು ವಿಡಿಯೋ.
ನಾವು ಚಿಕ್ಕಬಳ್ಳಾಪುರದಿಂದ ಬಂದು ಮೆನ್ಷನ್ ಮಾಡಿರ್ಲಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ಕ್ಲಿಪ್ಪಿಂಗ್ ಇದು. ನಾನಿವತ್ತು ಬಜ್ಜಿ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಈರುಳ್ಳಿ ಬಜ್ಜಿಗೆ ರೆಡಿ ಮಾಡ್ತಾ ಇದ್ದೆ, ಇನ್ನ ಒಂದ್ ಕಡೆ ಆಲೂಗಡ್ಡೆ ವಡಾನ ಬೇಯೋದಕ್ ಹಾಕಿದ್ದೆ. ಈರುಳ್ಳಿ ಬಜ್ಜಿ ಪಾಪು ತಿನ್ನೋದಿಲ್ಲ, ಹಾಗಾಗಿ ಅವನಿಗೆ ಅಂತ ಆಲೂಗಡ್ಡೆ ವಡ ಮಾಡಿದ್ದೆ. ಸ್ಮೆಲ್ ಹೋಗ್ತದಲ್ವಾ ಕೆಳಗಡೆ, ಅಂದ್ರೆ ಕೇಳ್ತಾನೆ ಏನ್ ಮಾಡಿದ್ದೆ ಚಿಕ್ಕಮ್ಮ ಅಂತ. ಹಾಗಾಗಿ ಮೊದ್ಲಿಗೆ ನಾನು ಪಾಪುಗೆ ಆಲೂಗಡ್ಡೆ ವಡ ಮತ್ತೆ ಈ ಈರುಳ್ಳಿ ಬಜ್ಜಿ ಸ್ವಲ್ಪ ಕೊಟ್ಬಿಟ್ ಬಂದೆ ಕೆಳಗಡೆ ಹೋಗ್ಬಿಟ್ಟು. ನಂತರ ಇನ್ನೊಮ್ಮೆ ಆಗಿದ್ದು ಕೂಡ ತಗೊಂಡ್ ಹೋಗಿದ್ದೆ. ಅಂದ್ರೆ ಆ ಅಕ್ಕ ಎಲ್ಲ ಊಟ ಮಾಡ್ಬಿಡ್ತಾರೇನೋ ಅಂತ ಬೇಗ ಹೋಗಿದ್ದಾಗಿತ್ತು, ಅಕ್ಕಂದೆಲ್ಲ ಊಟ ಆಗಿರ್ಲಿಲ್ಲ. ಹಾಗೆ ಸಂಜೆ ಕುತ್ಕೊಂಡು ನಾನು ಟಿವಿ ನೋಡ್ತಾ ಇದ್ದೆ. ಇವತ್ತು ಸರಿಗಮಪ ನೋಡ್ತಾ ಇದ್ದೆ. ಫುಲ್ ನೋಡೋದಕ್ಕಾಗಿಲ್ಲ, ಸ್ವಲ್ಪ ನೋಡ್ದೆ ಅಷ್ಟೇನೆ ಇವತ್ತಿನ ದಿನ. ರಾತ್ರಿ ಹತ್ತುವರೆ, ಇವತ್ತು ಕೂಡ ಹತ್ತುವರೆಗೆ ಸಿಗ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಏನು ವಿಡಿಯೋ ರೆಕಾರ್ಡ್ ಮಾಡ್ಲಿಲ್ಲ. ನಿನ್ನೆ ವ್ಲಾಗ್ ಶೂಟ್ ಮಾಡಿದ್ದಲ್ವಾ, ಇವತ್ತು ವ್ಲಾಗ್ ಹೋಗಿತ್ತಲ್ವಾ. ಬಹಳಷ್ಟು ಜನ ಅಂದ್ರೆ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕೂಡ ಪಾಸಿಟಿವ್ ಕಾಮೆಂಟ್ ಅನ್ನೇ ಹಾಕಿದ್ದೀರಿ. ನಿಮ್ಮೆಲ್ಲರ ಕಾಮೆಂಟ್ ಕೂಡ thank you so much. ಅಂದ್ರೆ ಯಾರಾದ್ರೂ ತುಂಬಾ ಬೇಜಾರಲ್ಲಿದ್ದಾಗ ಅಂದ್ರೆ ನೀವು ಹೇಳೋ ಒಂದು ಧೈರ್ಯದ ಮಾತು ಅಂದ್ರೆ ಏನೋ ಒಂಥರ ನಮ್ಮನ್ನ ಮೋಟಿವೇಟ್ ಮಾಡ್ತದೆ ಈ ತರ. ಇನ್ನ ಒಂದೇನಂತಂದ್ರೆ ಅಂದ್ರೆ ತುಂಬಾ ಜನ ಒಂದು ಕಾಳಜಿ ಪ್ರೀತಿಯಿಂದ ಏನ್ ಕಾಮೆಂಟ್ ಹಾಕಿದ್ದಾರೆ ಅಂತಂದ್ರೆ, ಆಪರೇಷನ್ ಮಾಡಿಸ್ಕೊಳ್ಳಿ ವಿದ್ಯಾ, ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ. ಆಪರೇಷನ್ ಮಾಡಿಸ್ಕೊಳ್ಳುವಷ್ಟು ನನ್ಗೆ ಸಿಸ್ಟ್ ದೊಡ್ಡ ಆಗಿಲ್ಲ. ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ರು, ಇದು ನಾರ್ಮಲ್ ಸಿಸ್ಟು, ಆಪರೇಷನ್ ಮಾಡಿಸುವಷ್ಟು ದೊಡ್ಡ ಆಗ್ಲಿಲ್ಲ ಅಂತ. ನಾವು ಅಂದ್ರೆ ನನ್ಗೆ ಈ ಯೋಗ ಎಲ್ಲ ಮಾಡ್ತಾ ಇದ್ದೆ, ನನ್ಗೆ ಇವಾಗ ಒಂದ್ ವರ್ಷನೇ ಆಗಿತ್ತು, ನಾನು ಆರಾಮಾಗಿದ್ದೆ, ಏನು ಕೂಡ ಪೇನ್ ಇರ್ಲಿಲ್ಲ. ಇವಾಗ ಒಂದು ಟೂ ಮಂತ್ಸ್ ಆಗಿತ್ತು ನನ್ಗೆ ನಾರ್ಮಲ್ ಡೇಸ್ ಅಲ್ಲೂ ಕೂಡ ಪೇನ್ ಕಾಣಿಸ್ಕೊಳ್ತಾ ಇತ್ತು. ಸರಿ, ನಾವ್ ಅನ್ಕೊಂಡ್ವಿ ಒಂದ್ ವರ್ಷ ಆಯ್ತು, ಸ್ಕ್ಯಾನಿಂಗ್ ಏನು ಹೋಗ್ಲಿಲ್ಲ. ಸ್ಕ್ಯಾನಿಂಗ್ ಹೋಗಿ ನೋಡೋಣ, ಏನಾದ್ರೂ ಸಿಸ್ಟ್ ಏನಾದ್ರೂ ಸ್ವಲ್ಪ ಗ್ರೋತ್ ಆಗಿದೆ, ದೊಡ್ಡ ಆಗಿದೆ ಅಂತಂದ್ರೆ ಅದನ್ನ ರಿಮೂವ್ ಮಾಡಿಸುವ, ಸರ್ಜರಿ ಮಾಡಿಸುವ ಅಂತಾನೆ ನಾವಿಬ್ರು ಮಾತಾಡ್ಕೊಂಡಿದ್ದಾಗಿತ್ತು, ನಾನು ಮತ್ತೆ ನಮ್ಮನೆಯವರು ಕುತ್ಕೊಂಡು. ಅಂದ್ರೆ ಈ ನೋವನ್ನೆಲ್ಲ ಯಾರು ಅನುಭವಿಸ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಆತರ ಡಿಸೈಡ್ ಮಾಡ್ಕೊಂಡೇ ಹೋಗಿದ್ದಾಗಿತ್ತು. ಅಲ್ಲಿ ಹೋಗಿ ನೋಡಿದಾಗ ಸಿಸ್ಟ್ ಏನು ದೊಡ್ಡ ಆಗಿಲ್ಲ, ಇದು ಸೈಜ್ ಅಲ್ಲೇ ಇದೆ, ಒಂದೇ ಕಡೆ ಇರುವಂತದ್ದು, ಇನ್ನ ಒಂದು ಓವರಿ ನಾರ್ಮಲ್ ಇದೆ ಆಯ್ತಾ. ಅಲ್ಲಿ ಡಾಕ್ಟರ್ ಕೂಡ ಹೇಳಿದ್ರು ಇದು ಆಪರೇಷನ್ ಮಾಡುವಷ್ಟು ಹಂತಕ್ಕೆ ಹೋಗಿಲ್ಲ, ಸ್ಕ್ಯಾನಿಂಗ್ ಮಾಡ್ದಲ್ಲೂ ಕೂಡ ಹೇಳಿದ್ರು. ಇಲ್ಲಿ ನಾವೇನ್ ನಮ್ ಸರ್ ಹತ್ರ ನಾವು ಪ್ರತಿ ಬಾರಿ ಹೋಗ್ತೀವಿ, ಅವರು ಕೂಡ ಅದನ್ನೇ ಹೇಳಿದ್ರು ರಿಪೋರ್ಟ್ ನೋಡಿ, ನಾರ್ಮಲ್ ಸಿಸ್ಟು ಏನ್ ಆಪರೇಷನ್ ಮಾಡಿಸುವಷ್ಟೆಲ್ಲ ದೊಡ್ಡ ಆಗ್ಲಿಲ್ಲ ವಿದ್ಯಾ ಅವರೇ, ಅಂದ್ರೆ ಸ್ವಲ್ಪ ಮೆಡಿಸಿನ್ ಕೊಡ್ತೀನಿ ಸರಿ ಹೋಗ್ತದೆ ಅಂತಾನೆ ಹೇಳಿದ್ರು. ನೋಡ್ಬೇಕು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಇವಾಗ ನಾನು ಮೆಡಿಸಿನ್ ತಗೊಳ್ತಾ ಇದ್ದೀನಿ. ಸರಿ ಹೋಗ್ತದೆ, ಎಲ್ಲಾನು ಕೂಡ ನಾರ್ಮಲ್ ಸ್ಥಿತಿಗೆ ಬರ್ತದೆ ಅನ್ನೋದು ಒಂದು ನಂಬಿಕೆ. ಇನ್ನ ಒಂದೇನಂತಂದ್ರೆ ಸಿಸ್ಟು ತುಂಬಾ ದಿನ ಇದ್ದಾಗ ಆ ಭಾಗದಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗುವಂತಹ ಚಾನ್ಸಸ್ ಇರ್ತದೆ. ಇದನ್ನ ನನ್ಗೆ ಸ್ಕ್ಯಾನಿಂಗ್ ಮಾಡುವಲ್ಲೂ ಕೂಡ ಡಾಕ್ಟರ್ ಹೇಳಿದ್ರು, ಸ್ವಲ್ಪ ಇನ್ಫೆಕ್ಷನ್ ಏನ್ ಆಗ್ತದಲ್ವಾ ಆವಾಗ ನಿಮ್ಗೆ ಪೇನ್ ಕಾಣಿಸ್ಕೊಳ್ತದೆ ಅಂತ. ಇವಾಗ ಮೆಡಿಸಿನ್ ಎಲ್ಲ ಕೊಟ್ಟಿದಾರಲ್ವಾ, ಸರಿ ಹೋಗ್ಬಹುದು, ನೋಡೋಣ. ಸಿಸ್ಟ್ ಕೂಡ ಅಂದ್ರೆ ಬ್ರೇಕ್ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಅದಕ್ಕೂ ಕೂಡ ನನ್ಗೆ ಮೆಡಿಸಿನ್ ಕೊಟ್ಟಿದ್ದಾರೆ ಇವಾಗ. ಇವಿಷ್ಟು ನಾನು ನಿನ್ನೆನೆ ಇದಕ್ಕೆ ಆನ್ಸರ್ ಮಾಡ್ಬೇಕಿತ್ತು. ಅಂದ್ರೆ ತುಂಬಾ ಜನಕ್ಕೆ ಅಂದ್ರೆ ತಲೆನಲ್ಲಿ ಇದು ಬರ್ತದೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಇನ್ನ ತುಂಬಾ ಜನ ಹೇಳಿದ್ರು ಕೂಡ ನಮಗೂ ಸಿಸ್ಟ್ ಆಗಿತ್ತು ವಿದ್ಯಾ ಅವರೇ, ಆಪರೇಷನ್ ಮಾಡಿದ ನಂತರ ನಮ್ಗೆ ಕನ್ಸೀವ್ ಆಯ್ತು, ನನ್ಗೆ ಪಾಪು ಆಯ್ತು ಅಂತೆಲ್ಲ ಕಾಮೆಂಟ್ ಹಾಕಿದ್ರಿ ಅಲ್ವಾ. ಅಂದ್ರೆ ನೋಡಿ ಖುಷಿ ಆಯ್ತು, ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡ್ಬೇಕಲ್ವಾ, ಈ ತರ ಖುಷಿ ಆಯ್ತು. ಆದ್ರೆ ನನ್ಗೆ ಅಂದ್ರೆ ಆಪರೇಷನ್ ಮಾಡುವಷ್ಟು ಹಂತಕ್ಕೆ ಹೋಗ್ಲಿಲ್ಲ. ಯಾವಾಗ ಎಂಟು ಒಂಬತ್ತು ಹತ್ತು ಈ ತರ ಎಂ ಎಂ ಗೆಲ್ಲ ಹೋಗ್ತದೆ, ಇನ್ನ ಕೆಲವರಿಗೆ ಸೆಂಟಿಮೀಟರ್ ಲೆಕ್ಕದಲ್ಲೆಲ್ಲ ಹೋಗ್ತದೆ, ಅಂತವರಿಗೆಲ್ಲ ಆಪರೇಷನ್ ಹೇಳ್ತಾರೆ ಡಾಕ್ಟರು. ನನ್ಗೆ ಅಂದ್ರೆ ಅಷ್ಟು ತೀರಾ ದೊಡ್ಡ ಆಗಿಲ್ಲ, ಮುಂಚೆ ಎಷ್ಟಿತ್ತೋ ಅಷ್ಟೇ ಇತ್ತು ಅನ್ನೋಗೋಸ್ಕರ ಮತ್ತೆ ನನ್ಗೆ ಆಪರೇಷನ್ಗೆ ಸಜೆಸ್ಟ್ ಮಾಡ್ಲಿಲ್ಲ. ಇವಿಷ್ಟನ್ನ ಹೇಳ್ಬೇಕಿತ್ತು. ಇನ್ನ ಒಂದು ಕೊನೆ ಪಾಯಿಂಟ್ ಮೆನ್ಷನ್ ಮಾಡೋದೇನಂತಂದ್ರೆ, ಒಂದು two three years back corona start ಆಗಿತ್ತಲ್ವಾ, ಆವಾಗ ನಾನು ಒಂದು ಕಡೆ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಇಲ್ಲೇನೆ ಹೊನ್ನಾವರದಲ್ಲೇನೆ. ಅಂದ್ರೆ ಒಂದು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇನೆ. ಆವಾಗ ನನ್ಗೆ ಎರಡು ಓವರಿನಲ್ಲೂ ಕೂಡ ಸಿಸ್ಟ್ ಇತ್ತು, ಹಾಗೆ ಗರ್ಭಕೋಶದಲ್ಲೂ ಕೂಡ ಒಂದು ಮಾಂಸದ ತರ ಇದೆ. ಮನೆಯವ್ರ ಒಪಿನಿಯನ್ ಎಲ್ಲ ಕೇಳ್ಕೊಂಡ್ ಬನ್ನಿ, ಆಪರೇಷನ್ ಮಾಡ್ಲೇಬೇಕು ನಿಮ್ಗೆ, ಇಷ್ಟು ಖರ್ಚಾಗ್ತದೆ ಅಂತೆಲ್ಲ ನನ್ಗೆ ಡಾಕ್ಟರ್ ಹೇಳಿ ಅಲ್ಲಿಂದ ಕಳಿಸಿದ್ರು. ಸರಿ, ಇನ್ನ ಒಂದ್ ಕಡೆ ಒಪಿನಿಯನ್ ಕೇಳೋಣ ಅಂತ ನಾವು ಗೌತಮ್ ಸರ್ ಹತ್ರ ಹೋದಾಗ ಅವರು ಇಲ್ಲ ಏನೂ ಬೇಡ, ನಾನು ಮೆಡಿಸಿನ್ ಕೊಡ್ತೀನಿ, ಅವೆಲ್ಲ ಹೋಗ್ತದೆ ಅಂತ ಕೊಟ್ಟಾಗ ನನ್ಗೆ ಒಂದು ಓವರಿನಲ್ಲಿ ಇದ್ದಂತಹ ಅಂದ್ರೆ ಸಿಸ್ಟ್ ಕೂಡ ಹೋಯ್ತು, ಗರ್ಭಕೋಶದಲ್ಲಿರುವಂತಹ ಮಾಂಸ ಕೂಡ ಹೋಗಿತ್ತು. ನಂತರ ಇನ್ನ ಒಂದ್ ಕಡೆ ಸ್ವಲ್ಪ ಸಣ್ಣದಾಗಿತ್ತು ಸಿಸ್ಟು. ಈ ತರ ಅಂದ್ರೆ ನಾನ್ ತುಂಬಾ ನಂಬ್ತೀನಿ. ಅಂದ್ರೆ ನಾನೇನ್ ಇವಾಗ ಇಲ್ಲಿ ಟ್ರೀಟ್ಮೆಂಟ್ ಹೋಗ್ತೀನಲ್ವಾ, ನನ್ಗೇನೋ ಒಂಥರ ತುಂಬಾ ನಂಬಿಕೆ. ಅಲ್ಲಿ ಆಸ್ಪತ್ರೆಗೆ ಹೋದಾಗೆಲ್ಲಾನು ಅಂದ್ರೆ ತುಂಬಾ ಒಳ್ಳೆ ಡಾಕ್ಟರು, ನನ್ಗೊಂದು ತುಂಬಾ ನಂಬಿಕೆ, ಧೈರ್ಯ, ಒಂದು ಭರವಸೆ. ಆ ಭರವಸೆ ಮೇಲೆ ನನ್ಗೆ ಯಾವಾಗ್ಲೂ ಏನೇ ಆದ್ರೂನು ಕೂಡ ರಿಪೋರ್ಟ್ ತಗೊಂಡ್ ಮೊದ್ಲಿಗೆ ಹೋಗೋದು. ನನ್ಗೆ ಆವಾಗ್ಲೇನೆ ಅಂದ್ರೆ ಅಷ್ಟೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದಾರಲ್ವಾ, ಇವಾಗ ಒಂದೇ ಕಡೆ ಇರೋದಲ್ವಾ, ಯಾಕೆ ಅಂದ್ರೆ ಹೋಗ್ಬಾರ್ದು, ಹೋಗ್ತದೆ ಅನ್ನುವಂತಹ ಒಂದು ನಂಬಿಕೆ ಅಷ್ಟೇನೆ. ಲಾಸ್ಟ್ ಟೈಮ್ ಕೂಡ ತುಂಬಾ ಮೆಡಿಸಿನ್ ಕೊಟ್ರು ಕೊಟ್ರು ಡಾಕ್ಟರು. ನಂತರ ತೊಂದರೆ ಇಲ್ಲಮ್ಮ, ಮತ್ತೆ ಅದು ಮೆಡಿಸಿನ್ ಮಾಡಿದ್ರು ಹೋಗ್ತಾ ಇಲ್ಲ ಅಲ್ವಾ, ನೋಡೋಣ ಅಂತಾನೆ, ಅಂದ್ರೆ ಸುಮ್ಮನೆ ಇರಿ ಒಂದು ಸ್ವಲ್ಪ ದಿನ ಅಂತ ಹೇಳಿದ್ರು. ನನ್ ಉಡುಪಿ ಎಲ್ಲ ಹೋದಾಗ ನನ್ಗೆ ಸ್ವಲ್ಪ ಅಂದ್ರೆ ಅದು ಆಯುರ್ವೇದಿಕ್ ಮೆಡಿಸಿನ್ ಅಲ್ವಾ, ಹಾಗಾಗಿ ಸ್ವಲ್ಪ ಪೇನ್ ಹೋಗ್ಬಿಟ್ಟಿತ್ತು, ಸಿಸ್ಟ್ ಹಾಗೆ ಉಳ್ಕೊಂಡಿತ್ತು. ಅಲ್ಲಿನೂ ನಾನು ಈ ಏನು ಮೆಡಿಸಿನ್ ಮಾಡಿ ಸ್ಕ್ಯಾನಿಂಗ್ ಮಾಡಿದಾಗ ಸಿಸ್ಟ್ ಹಾಗೆ ಇತ್ತು, ಬಟ್ ಪೇನ್ ಹೋಗಿತ್ತು ಅಷ್ಟೇನೆ. ಇವಿಷ್ಟನ್ನ ಹೇಳ್ಬೇಕಿತ್ತು. ಅಂದ್ರೆ ನೀವೆಲ್ಲ ತುಂಬಾ ಪ್ರೀತಿ ಕಾಳಜಿಯಿಂದ ನನ್ಗೆ ಮೆಸೇಜ್ ಹಾಕಿದ್ರಿ ಅಲ್ವಾ, ಹಾಗೆ ಇವತ್ತು ನವಮಿ ಅಕ್ಕ ಕಾಲ್ ಮಾಡಿದ್ರು. ಅಕ್ಕ ಪರಿಚಯ ಆಗಿ ನನಗೆ ತುಂಬಾ ವರ್ಷಗಳೇ ಆಯ್ತು. ಅಂದ್ರೆ ಅವರು ಕೂಡ ವಿಡಿಯೋ ನೋಡಿ ನೋಡಿ ನಮ್ ಕಡೆಯವ್ರೇನೆ ಅವರು, ಅಂದ್ರೆ ಹೀಗೆ ನೋಡಿ ಅಂದ್ರೆ ಹೀಗೆ ಒಮ್ಮೆ ಸಿಕ್ಕಿದಾಗ ನನ್ನ ನಂಬರ್ ತಗೊಂಡು ಅಂದ್ರೆ ಪರಿಚಯ ಆಗಿದ್ದು ಅಕ್ಕ. ನಾನು ಕೂಡ ಅವ್ರ ಮನೆಗೆ ಎರಡು ಬಾರಿ ಏನೋ ಹೋಗಿದ್ದೆ. ಹಾಗೆ ಅವ್ರ ಅಣ್ಣನ ಮಗನ ಉಪನಯನಕ್ಕೆ ಹೋದಾಗ್ಲೂ ಕೂಡ ವಿಡಿಯೋ ಮಾಡಿದ್ದೆ, ಅವತ್ತು ಕೂಡ ಅವ್ರ ಬಗ್ಗೆ ಹೇಳಿದ್ದೆ. ಅಂದ್ರೆ ನಾನೇನಾದ್ರೂ ಬೇಜಾರಲ್ಲಿರ್ಲಿ ನೋವಲ್ಲಿರ್ಲಿ ವಿಡಿಯೋ ಹೋಗ್ತಾ ಇದ್ದ ಹಾಗ್ಲೇನೆ ಅಕ್ಕ ಮೊದ್ಲಿಗೆ ಫೋನ್ ಮಾಡ್ತಾರೆ, ಏನಾಯ್ತು ಏನು ಯಾಕೆ ಬೇಜಾರಲ್ಲಿ ಇದ್ದೀರಿ ಅಂತ. ಅಂದ್ರೆ ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ, ನಮ್ಮ ಅಂದ್ರೆ ಒಂದು ಧೈರ್ಯ ಹೇಳೋದಕ್ಕಾಗಿರ್ಬೋದು, ಒಂದು ಕಣ್ಣೀರನ್ನ ಒರೆಸೋದಕ್ಕೆ ತುಂಬಾ ಜನ ಇದ್ದಾರೆ ಈ ತರ ಅಲ್ವಾ ರೀ. ಅಕ್ಕ ಇವತ್ತು ಫೋನ್ ಮಾಡಿ ಸುಮಾರು ಹೊತ್ತು ಮಾತಾಡಿದ್ರು. ಯಾವಾಗ್ಲೂ ಫೋನ್ ಮಾಡಿದಾಗೆಲ್ಲ ಧೈರ್ಯ ಹೇಳ್ತಾರೆ ಈ ತರ ಸ್ನೇಹಿತರೆ. ಈ ಬ್ಲಾಗ್ ಅನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಒಂದಿಷ್ಟು ಕಾಮೆಂಟ್ ಬಂದಿತ್ತಲ್ವಾ, ಹಾಗಾಗಿ ನಾನು ಆನ್ಸರ್ ಮಾಡಿದ್ದು. ಇನ್ನ ಒಂದೇನಂತಂದ್ರೆ ಕಾಮೆಂಟ್ ಅಲ್ಲಿ ಆನ್ಸರ್ ಮಾಡ್ಬೋದಿತ್ತು, ನನ್ಗೆ ಡೀಟೇಲ್ ಆಗಿ ಬರ್ದು ಮತ್ತೆ ಒಬ್ಬೊಬ್ರಿಗಾಗಿ ಬರೀತಾ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ವ್ಲಾಗ್ ಅಲ್ಲಿ ಆನ್ಸರ್ ಮಾಡಿದ್ದು.
ಇದ್ ಬಂದು ಮಂಗಳವಾರದ ಕ್ಲಿಪ್ಪಿಂಗು. ನಿನ್ನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ. ಇವತ್ತು ಮೀಶೋ ಇಂದ ಒಂದು ಪಾರ್ಸಲ್ ಬಂದಿತ್ತು. ಪಾರ್ಸಲ್ ತಗೊಳ್ಳೋದಕ್ಕೆ ಅಂತ ನಾನು ಕೆಳಗಡೆ ಹೋಗಿದ್ದೆ.
ಒಂದು ವಿಡಿಯೋ ಅದೇ ಚಂದದ ಆಂಟಿ.
ನಾನು ಸೀರೆ ಫಾಲ್ ಹಚ್ತಾ ಕುಂತಿದ್ದೆ. ಇವತ್ತೊಂದು ಮೂರ್ ಸೀರೆ ಇತ್ತು, ವಿಜಯತೆ ಕೊಟ್ಟಿದ್ರು. ಸೀರೆಗೆ ಫಾಲ್ ಕೂಡ ಹಚ್ಕೊಟ್ಟೆ. ಪಾಪು ಬಂದಿದ್ದ, ಆಟ ಆಡ್ತಾ ಕುಂತಿದ್ದ. ಸ್ವಲ್ಪ ಹೊತ್ತು ಕುಂತ್ಕೊಂಡು ಆಟ ಆಡ್ತೀನಿ ಚಿಕ್ಕಮ್ಮ ಅಂತ ಇವಾಗ ಹೋಗ್ತಾ ಇದ್ದಾನೆ.
ಏನ್ ಮಾಡ್ತಿದ್ರಿ ನೀವು ಮತ್ತೆ ನಿಮ್ ಗುಂಡ ಕುತ್ಕಂಡಿ? ರಾತ್ರಿ ಹತ್ತುವರೆ ನಿಮ್ಮ ಕೆಲವೊಂದು ಕಾಮೆಂಟ್ಗೆ ಒಂದೆರಡು ಕಾಮೆಂಟ್ಗೆ ಉತ್ತರ ಕೊಡ್ಬೇಕಂತ ಬಂದಿದ್ದೀನಿ. ಕಲ್ಪನಾ ರಾವ್ ಅವರು ಮೆಸೇಜ್ ಹಾಕಿದ್ರು ಇವತ್ತಿನ ದಿನ, ಓಲ್ಡ್ ವಿಡಿಯೋನೇ ಹಾಕಿದ್ದೀರಿ ರಿಪೀಟ್ ಅಂತ. ಓಲ್ಡ್ ವಿಡಿಯೋ ಅಲ್ಲ, ನಾವು ನಿನ್ನೆ ಹೋಗಿದ್ದು, ಅಂದ್ರೆ ಇವತ್ತು ಮಂಗಳವಾರ ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರುವಂತದ್ದು. ನಾವು ಸೋಮವಾರದ ದಿನ ವಡಂಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿದ್ದು. ಅಂದ್ರೆ ನಾಲ್ಕು ಜನ ಅಂದ್ರೆ ಹೋಗಿದ್ದು, ಓಲ್ಡ್ ವಿಡಿಯೋ ಅಂತ ಹಾಕಿದ್ರು. ಗೀತತ್ತೆ ನಿನ್ನೆನೆ ಹೋಗಿದ್ದು ಮೊದಲನೇ ಬಾರಿಗೆ ವಡಂಬೈಲು ಪದ್ಮಾವತಿ ದೇವಸ್ಥಾನಕ್ಕೆ. ನಾನು, ಗೀತತ್ತೆ, ನಮ್ಮನೆಯವರು, ಕಾವ್ಯ ನಾಲ್ಕು ಜನ ಸೇರ್ಕೊಂಡು ಒಮ್ಮೆ ಕೊಲ್ಲೂರಿಗೆ ಹೋಗಿದ್ವಿ. ಕೊಲ್ಲೂರಿಗೆ ನಾನು ಸೀರೆ ಹಾಕೊಂಡು ಹೋಗಿದ್ದೆ. ಗೀತತ್ತೆದು ಕೂಡ ಸೀರೆ ಚೇಂಜ್ ಇದೆ, ನೀವು ಆ ವಿಡಿಯೋನ ಸರ್ಚ್ ಮಾಡಿ ನೋಡ್ಬೋದು. ಅಂದ್ರೆ ಅವರಿಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ ಆಯ್ತು ಏನೋ ಗೊತ್ತಿಲ್ಲ.
ಇದೊಂದನ್ನ ಕ್ಲಿಯರ್ ಮಾಡಬೇಕಿತ್ತು. ಅಂದ್ರೆ ನಿನ್ನೆ ಹೋದಂತಹ ವಿಡಿಯೋ ಯಾವುದೇ ಓಲ್ಡ್ ವಿಡಿಯೋನ ಎಡಿಟಿಂಗ್ ಮಾಡಿ ಹಾಕಿದ್ದಲ್ಲ. ಹಾಗೆ ವೀವರ್ಸ್ ಒಬ್ರು ನನಗೊಂದು ಕಾಮೆಂಟ್ ಹಾಕಿದ್ರು ಇವತ್ತು, ನಾವು ಅಂದುಕೊಂಡ ಕೆಲಸ ಬೇಗ ಆಗುತ್ತಾ ಹೇಳಿ ಪ್ಲೀಸ್ ಅಂತ ಹೇಳಿದ್ದಾರೆ. ಒಂದೇನಂತಂದ್ರೆ ನಮ್ಮ ಲಕ್ ಕೂಡ ಸರಿಯಾಗಿರ್ಬೇಕು, ಇದು ಒಂದು ಅಂದ್ರೆ ನಮ್ಮ ಹಣೆ ಬರಹ ಕೂಡ ಸರಿಯಾಗಿರ್ಬೇಕು ಸ್ನೇಹಿತರೆ. ತುಂಬಾ ಜನಕ್ಕೆ, ತುಂಬಾ ಅಂದ್ರೆ ತುಂಬಾ ಜನಕ್ಕೆ ಅಲ್ಲಿ ಹೋಗಿ ಅವ್ರ ಆಸೆ ಆಕಾಂಕ್ಷೆಗಳು ಈಡೇರಿದೆ. ಅಲ್ಲಿ ಧರ್ಮದರ್ಶಿಗಳಿರ್ತಾರೆ, ಅಂದ್ರೆ ಗುರುಗಳಿರ್ತಾರೆ, ಅವರನ್ನ ಭೇಟಿಯಾಗಿ ಅವ್ರು ಹೇಳಿದ್ದು ಹೇಳ್ದಾಗಿದ್ದು ತುಂಬಾ ಜನಕ್ಕಿದೆ, ಇಲ್ಲ ಅಂತ ಅಲ್ಲ. ಆದ್ರೆ ಹೇಳ್ದಲ್ವಾ, ಅವ್ರವ್ರ ಹಣೆ ಬರ. ಕೆಲವೊಂದ್ ಬಾರಿ ನಾನು ಅನ್ಕೊಳ್ತೀನಿ, ನಾವು ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀವೇನೋ ಅಂದ್ರೆ ಈ ತರ ನನಗ್ ನಾನೇ ಸಮಾಧಾನ ಮಾಡ್ಕೊಳ್ತೀನಿ. ನಿಮ್ಮ ಇದೊಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಿತ್ತು. ಹಾಗೆ ಇನ್ನ ವ್ಯೂವರ್ಸ್ ಒಬ್ರು ಕಮೆಂಟ್ ಹಾಕಿದ್ರು ನನ್ಗೆ, ವಿದ್ಯಾ ಅವರೇ, ನನ್ಗೆ ಮೊದಲನೇ ಬಾರಿಗೆ ಹೋದಾಗ ನಾನು ಅಲ್ಲಿ ಕಲ್ಲಿಟ್ಟು ಬಂದಿದ್ದೆ, ನನ್ಗೆ ಮಕ್ಕಳಾಗಿರ್ಲಿಲ್ಲ, ಮಗು ಆಯ್ತು. ನಂತರ ಮನೆ ಕಟ್ಟೋದಕ್ಕೆ ಕಲ್ಲಿಟ್ಟು ಬಂದಿದ್ದೆ, ಮನೆ ಕೂಡ ಕಟ್ಟಿದ್ದಾಯ್ತು ಅಂತ ವ್ಯೂವರ್ಸ್ ಒಬ್ರು ಮೆಸೇಜ್ ಹಾಕಿದ್ರು. ಆ ಮೆಸೇಜ್ ಕೂಡ ಇದೆ, ನೀವು ಹೋಗಿ ನೋಡ್ಬೋದು ಆಯ್ತಾ. ನಾನು ಹೇಳ್ದಾಗೆ ಎಲ್ಲದಕ್ಕೂ ಕೂಡ ನಮ್ಮ ಹಣೆ ಬರಹ ಕೂಡ ಕರೆಕ್ಟ್ ಆಗಿರ್ಬೇಕಲ್ವಾ. ಸಾಕಷ್ಟು ಜನಕ್ಕಾಗಿದೆ, ಇಲ್ಲ ಅಂತಲ್ಲ. ತುಂಬಾ ಜನಕ್ಕೆ ಮಕ್ಕಳಾಗಿದೆ, ತುಂಬಾ ಜನಕ್ಕೆ ಮದ್ವೆ ಸೆಟ್ ಆಗದೆ ಇಲ್ಲದೆ ಇರೋರು ಮದ್ವೆ ಆಗಿದೆ. ತುಂಬಾ ಜನ ಬೋರ್ ಹೊಡೆಸೋ ವಿಷಯಕ್ಕೆ ಕೇಳೋದಕ್ ಬರ್ತಾರೆ, ಅಂದ್ರೆ ಬೋರ್ ತೆಗಿಸ್ತಾರಲ್ವಾ, ಅದು ನೀರಿನ ವಿಷಯಕ್ಕೆ. ಅಂದ್ರೆ ನಾಲ್ಕು ಬೋರು ಅಂದ್ರೆ ಐದ್ ಆರು ಬೋರೆಲ್ಲ ಫೇಲ್ ಆಗಿ ನೀರ್ ಬರ್ದೇನೆ ಇಲ್ಲಿ ಬಂದು ಕೇಳ್ಕೊಂಡು ಹೋಗಿ ಬಂದಿರೋರು ಕೂಡ ಇರ್ತಾರೆ. ಅಂದ್ರೆ ಅಲ್ಲಿ ತುಂಬಾ ಜನ ಸೇರಿರ್ತಾರಲ್ವಾ, ಅಂದ್ರೆ ಹೇಳ್ತಿರ್ತಾರೆ, ಹಾಗಾಗಿ ನಾನು ಕೇಳಿಸ್ಕೊಂಡಿರುವಂತದ್ದು. ಅಂದ್ರೆ ಈ ತರ ಎಲ್ಲ ತುಂಬಾ ಜನಕ್ಕಾಗಿದೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ, ಇಲ್ಲ ಅಂತಲ್ಲ. ಸಾಕಷ್ಟು ಜನ ಹೊರಗಡೆಯಿಂದನೂ ಕೂಡ ಬರ್ತಾರೆ. ನಾವು ಒಬ್ರಿಗೆ ಕೇಳ್ತಾ ಇದ್ವಿ ಅವತ್ತು, ನಮ್ ಮುಂದೆಗಡೆ ಇದ್ರು, ಎಲ್ಲಿಂದ ಬಂದಿದ್ರಿ ಅಮ್ಮ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ ಅಂತ ಹೇಳ್ತಾ ಇದ್ರು. ಚಿಕ್ಕಬಳ್ಳಾಪುರ, ಮೈಸೂರು, ಬ್ಯಾಂಗ್ಳೂರು, ಇನ್ನ ತುಂಬಾ ಕಡೆಯಿಂದ ಬರ್ತಾರೆ ಸ್ನೇಹಿತರು. ಹೊರಗಡೆ ಬರೋರೇ ಜಾಸ್ತಿ ಆಯ್ತು ಅಲ್ಲಿ. ನಾನು ಹೇಳ್ದಾಗ್ಲೇ ಸಾಕಷ್ಟು ಜನರದ್ದು ಆಸೆ ಆಕಾಂಕ್ಷೆಗಳು ಈಡೇರಿದೆ, ಇಲ್ಲ ಅಂತ ಅಲ್ಲ. ನನ್ಗೆ ಇವತ್ತಿಗೂ ಕೂಡ ಅವರು ಮಂಗಲಾ ಶ್ರೀಪಾದ್ ಭಟ್ ಅವರು ಕಾಮೆಂಟ್ ಅಂದ್ರೆ ಕಾಮೆಂಟ್ ಹಾಕ್ತಾರೆ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಟಚ್ ಇದ್ದಾರೆ. ಅವಾಗ ಅವಾಗ ಅಂದ್ರೆ ಏನಾದ್ರೂ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅವರಿಗೆ ಹದಿನಾರು ವರ್ಷ ಆಗಿತ್ತು, ಅಲ್ಲಿ ಹೋಗಿ ಭೇಟಿಯಾಗಿ ಅಂದ್ರೆ ಗುರುಗಳಿಗೆ ಅವ್ರು ಹೇಳಿದ ಪೂಜೆ ಎಲ್ಲ ಮಾಡಿಸಿದ ನಂತರ ಅವ್ರಿಗೆ ಮೂರೇ ತಿಂಗಳಲ್ಲಿ ಅವ್ರು ಕನ್ಸೀವ್ ಆಗ್ಬಿಟ್ರು. ಈ ತರ ಹದಿನಾರು ವರ್ಷದಿಂದ ಆಗದೆ ಇರೋದು ಅಂದ್ರೆ ಸಾಕಷ್ಟು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಅವರು ಕೂಡ, ಸಾಕಷ್ಟು ಕಡೆ ದೇವಸ್ಥಾನಕ್ಕೆಲ್ಲ ಹೋಗಿದ್ರು, ಅಲ್ಲಿ ಹೋಗಿದ ನಂತರ ಆಯ್ತು. ಈ ತರ ಈ ತರಹ ಉದಾಹರಣೆಗಳು ತುಂಬಾ ಇದೆ, ಇಲ್ಲ ಅಂತ ಅಲ್ಲ. ಆ ಈಗ ಮೊದ್ಲಿಗೆ ನಮ್ಗೆ ಸ್ಟಾರ್ಟಿಂಗ್ ಹೇಳಿದ್ದು ನಮ್ಮ ಬಾವ ಅವ್ರ ಅಂಗಡಿ ಹತ್ರ ಒಬ್ರು ಅಜ್ಜಿ ಬಂದು ಬಂದು ಹೇಳಿ ಹೋಗ್ತಾ ಇದ್ರಂತೆ. ಆ ಅಜ್ಜಿ ಯಾರು ಅಂತ ನಾನು ಇವತ್ತಿಗೂ ಕೂಡ ನೋಡಿಲ್ಲ. ಯಾವಾಗ್ಲೂ ಹೇಳಿ ಹೋಗೋರಂತೆ, ಒಮ್ಮೆ ಅಲ್ಲಿ ಹೋಗೋದಕ್ಕೆ ಹೇಳು, ತುಂಬಾ ಜನಕ್ಕಾಗಿದೆ, ಒಳ್ಳೇದಾಗಿದೆ ಅಂತ. ಆ ಅವ್ರು ಹೇಳಿ ಹೇಳಿ ನಂತರ ಹೀಗೆ ಒಂದಿನ ಹೋದ್ವಿ ನಾವು. ನಂತರ ಅದಾದ ನಂತರ ನಾವಿಬ್ರು ಎರಡ್ ಮೂರ್ ಬಾರಿ ಹೋಗಿದ್ವಿ. ಅವತ್ತೆಲ್ಲ ನಾನು ವಿಡಿಯೋ ಮಾಡಿಲ್ಲ. ಅಲ್ಲಿ ಏನೇನ್ ಪೂಜೆ ಹೇಳಿದ್ರು ನಾವ್ ಅದನ್ನೆಲ್ಲ ಮಾಡ್ಸಿದ್ವಿ ಕೂಡ. ನನ್ಗೆಲ್ಲೂ ಕೂಡ ಯಾವತ್ತೂ ಮೆನ್ಷನ್ ಮಾಡಿರ್ಲಿಲ್ಲ, ಇವತ್ ಹೇಳ್ತಾ ಇದ್ದೀನಿ. ದೇವ್ರು ಒಂದಲ್ಲ ಒಂದಿನ ನಮ್ಗೆ ಅದರ ಪ್ರತಿಫಲ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಆ ನೋಡೋಣ, ಅಂದ್ರೆ ಎಲ್ಲದಕ್ಕೂ ಒಂದ್ ಸಮಯ ಬರ್ಬೇಕಲ್ವಾ, ಗೊತ್ತಿಲ್ಲ ಸ್ನೇಹಿತರೆ. ಅಂದ್ರೆ ಕೆಲವರಿಗೆ ತುಂಬಾ ಈಸಿಯಾಗಿ ಸಿಗ್ತದೆ, ಕೆಲವರಿಗೆ ಯಾವುದು ಕೂಡ ತುಂಬಾ ಈಸಿಯಾಗಿ ಸಿಗೋದಿಲ್ಲ. ಇವಿಷ್ಟನ್ನ ನಿಮ್ಗೆ ಕ್ಲಿಯರ್ ಮಾಡ್ಬೇಕಾಗಿತ್ತು. ನಂಬಿಕೆ ಅನ್ನೋದು ತುಂಬಾ ತುಂಬಾ ಮುಖ್ಯ. ಅಂದ್ರೆ ನೀವು ಎಲ್ಲೇ ಹೋಗ್ತೀರಿ ಅಂತಂದ್ರೆ ನೀವು ಒಂದು ನಂಬಿಕೆ, ಒಂದು ಕಾನ್ಫಿಡೆಂಟ್ ಮೇಲೆ ಹೋಗಿ. ತುಂಬಾ ಜನ ನಂಬಿಕೆ ಮೇಲೆ ಹೋಗಿರ್ತಾರೆ, ಇಲ್ಲ ಅಂತಲ್ಲ. ಅಂದ್ರೆ ನಾನ್ ಹೇಳೋದಿಷ್ಟೇನೆ, ನೀವು ನಂಬ್ಕೊಂಡು ಹೋಗಿ. ನಿಮ್ದೇನಾದ್ರೂ ಕೆಲಸ ಆಗ್ಬೇಕು ಅಂತಂದ್ರೆ ಅಲ್ಲಿ ದೇವ್ರ ದರ್ಶನ ಆಗಿದ ನಂತರ ಗುರುಗಳು ಸಿಗ್ತಾರೆ, ಅವರನ್ನ ಭೇಟಿಯಾಗಿ ನಿಮ್ಗೆ ಏನ್ ಹೇಳ್ತಾರೆ ಎಲ್ಲ ನೀವು ಕೇಳ್ಕೊಂಡ್ ಬರ್ಬೋದು. ನಿಮ್ಗೆ ತುಂಬಾ ಸಮಯ ಮಾತಾಡೋದಕ್ ಬಿಡೋದಿಲ್ಲ, ಅಂದ್ರೆ ತುಂಬಾ ರಶ್ ಇರ್ತಾರೆ. ಒಂದು ಎರಡು ಮೂರು ಸೆಕೆಂಡ್ ಅಂದ್ರೆ ಮಾತಾ ಹಾ ಒಂದ್ ನಿಮಿಷದಲ್ಲಿ ನಿಮ್ ಪ್ರಾಬ್ಲಮ್ ಅನ್ನ ಹೇಳ್ಬೇಕು ನೀವು.
ಒಂದು ನಿಮಿಷ.
ಅವ್ರು ಅಷ್ಟೇನೆ ಅದಕ್ಕೆ ತಕ್ಷಣಕ್ಕೆ ಒಂದು ಪರಿಹಾರ ಹೇಳ್ತಾರೆ. ಈ ತರ ಆ, ಇವಿಷ್ಟು ಹೇಳ್ಬೇಕಿತ್ತು. ನೀವೇನ್ ಕೆಲ್ಸ ಅನ್ಕೊಂಡಿದ್ರಿ ಅಂತ ವೀವರ್ಸ್ ಒಬ್ರು ಕೇಳಿದ್ರು. ನಾವು ಒಂದು ಉದ್ಯೋಗದ ಸಂಬಂಧಪಟ್ಟ ಹಾಗೇನೆ ಕೇಳ್ಕೊಂಡಿದ್ದಾಗಿತ್ತು. ಕೇಳಿ ಬಂದು ನಾವು ತುಂಬಾ ವರ್ಷ ಆಗಿತ್ತು ಆಯ್ತಾ.
ಈ ಕೆಲಸದಲ್ಲಿ ಸಕ್ಸಸ್ ಆಗಲಿ ಅಂತೇಳಿ ಒಂದು ಸಲ ಒಂದು ಕೇಳ್ಕೊಂಡಿದ್ವಿ.
ಹಾ, ಈ ಕೆಲ್ಸದಲ್ಲಿ ಸಕ್ಸಸ್ ಆಗ್ಲಿ ಅಂತ ಒಂದ್ ಕೆಲ್ಸದ ಬಗ್ಗೆ ಕೇಳ್ಕೊಂಡಿದ್ದಾಗಿತ್ತು. ಅದು ಈ ವರ್ಷ ಆಗಿತ್ತು. ಅಂದ್ರೆ ಹೇಗೋ ಹೋಗಿದ್ವಿ ಅಂತ ನಮ್ಮ ಹರಕೆ ಕೂಡ ಕೊಟ್ಟು ಬಂದ್ವಿ. ಈ ತರ ಕೆಲವೊಂದು ಲೇಟ್ ಆಗ್ತದೆ, ಕೆಲವೊಂದು ಬೇಗನೆ ಆಗ್ತದೆ, ಕೆಲವೊಂದು ಸಾರಿ ನೀವು ಎರಡ್ ಮೂರ್ ಬಾರಿ ಅಲ್ಲಿ ಹೋಗಿ ಕೇಳ್ಬೇಕಾಗ್ತದೆ. ಈ ತರ ಎಲ್ಲಾನು ಇರ್ತದೆ ಸ್ನೇಹಿತರೆ. ನಿಮ್ಮ ಕೆಲವೊಂದು ಪ್ರಶ್ನೆಗೆ ಉತ್ತರಿಸಿದ್ದೀನಿ. ಹ್ಮ್ ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.